ಮಾತಾಡ್ಯಾರ.
ಮಾತಾಡ
ಮಾತಾಡಿ.
ಹ್ಞೂ, ಹೇಳ್ರಿ.
ಮೊನ್ನೆ ಊರಿಗೆ Holige ಊಟ ಹಾಕ್ಸಿದಲ್ಲ Gruhalakshmi ದಿಂದ, ಅದಕ್ಕೆ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವ್ರ ನಿಂದು ವಿಡಿಯೋ ನೋಡಿ ಇದು ಮಾಡಿ ಮೆಚ್ಚಿಕೆಸಿಂದ ನಿನಗೆ Holige ಊಟ Holige ಮಾಡಿಸಿ ಆಮೇಲೆ ರೇಷ್ಮೆ ಸೀರೆ ಕೊಟ್ಟು ಕಳ್ಸ್ಯಾರ.
ಹಾಂ ಹಾಂ, Gruhalakshmi. ಹ್ಞೂ, ಕೊಟ್ಟಾರ್ರಿ.
ಅವ್ರಿಗೆ ಏನು ಹೇಳ್ತಿ?
ಅವ್ರಿಗೆ ನಾ ಏನು ಹೇಳಿ, ತಾಯಿಗೆ ಆಶೀರ್ವಾದ, ನಮಗೆ ಆಶೀರ್ವಾದ, ದೇವ್ರ ಆಶೀರ್ವಾದ ಇರಲಿ, ನಂಗೆ ಹಿಂಗೆ ಸಾವೊಂದು ಚಲೋ ಬರಲಿ, ಇದು ಮತ್ತೇನು ಹೇಳ್ರಿ ನಾ.
ಹಾಂ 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 ಅವ್ರ ರಾಜ್ಯಕ್ಕೆ ಒಳ್ಳೆ ಆಗಲಿ ಅಂತೇಳಿ ಮಾಡಿದಿ.
ರಾಜ್ಯಕ್ಕೆ ಹ್ಞೂ, ರಾಜ್ಯಕ್ಕೆ ಒಳ್ಳೆ ಆಗಲಿ, ಅವ್ರ Siddaramaiah ಕೈ ಮ್ಯಾಲ ಇರಲಿ ಅದು.
ಹಾಂ ಹಾಂ ಅವ್ರ ರಾಜಕಾರಣಕ್ಕೆ ಉನ್ನತೀಕರಣ ಹೋಗ್ಲಿ ಅಂತೇಳಿ ಬಯಸಾತಿದಿ.
ಎಲ್ಲ ಚಲೋ, ಹ್ಞೂ, ಎಲ್ಲ ಚಲೋ ಆಗಲಿ.
ಹಾಂ ಹಾಂ
ನಮ್ಗೆ ಮತ್ತೇನು ಬ್ಯಾಡ್ರಿ, ಇದು ಒಂದು ಬೇಕು ನಮ್ಗೆ. ಹರಕ್ ತಟ್ಟ್ಯಾಕಿರುವತ್ತು ಖರೆ ಚಲೋ ಆಗಲಿ ಎಲ್ಲರಿಗೆ, ಒಳ್ಳೇದಾಗಲಿ.
ಹಾಂ ಹಾಂ ಇದನ್ನ ನಿನ್ನ ತಲ್ಯಾಗ ಹೆಂಗೆ ಬತ್ತ ಇದು ಮಾಡ್ಬೇಕನ್ನೋದ?
ನಂಗೆ ಯಾಕೋ ಏನೋ ಒಂದು 8 ದಿನದ ಹಿಂದ್ರಿ ಒಂದು ನಮೂನಿ ನಮೂನಿ ಆಗಾಕೈತು.
ಹಾಂ ಹಾಂ ರೀ.
ಆಯ್ತಾ, ಹೇಳೋಣ ಏನ ಹೇಳ್ಕೊತ ತಿರ್ಗಾಡ್ತಾಳೆ ಈಕೆ ಯಾವತ್ತು, ಈಕೆ ಬಾಯಾಗ ಮಾತಾಡಿದಲ್ಲ ಅಂತ ಬೈತಾರೆ.
ಹಾಂ ಹಾಂ ರೀ.
ಹೇಳ್ಬಾರ್ದಂತ ಹೇಳಿಲ್ಲ, ಮನುಷ್ಯನಾಗ ಇಟ್ಕೊಂಡು ಬೇಯಿಸ್ತಾರ್ದನ ಮನಿ ಪಿನಿ ಎಲ್ಲ ಹಸನು ಮಾಡ್ಕೊಂಡು ಹೆಂಗೆ ಒಂದು ಅಗದು ಒಂದು ನೀಗಂಗಿಲ್ಲ ರೀ ಕೊಳಕದನ್ನ ನಡ ನೋವು ಬಿಟ್ಟೈತಿ ಎಲ್ಲ.
ಹಾಂ ಹಾಂ ಹೌದ್ರಿ. ಹಾಂ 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 ಹಾಂ
ಅಪ್ರ ಏನು ಹೇಳಿದ್ರು ಮಾಡ್ಕೊಲಿಲ್ಲ. ನಾ ಹಂಗೆ ಒಂದಿನ ಏನು ಮನುಷ್ಯನಾಗ ಗೊತ್ತು, ನಾ ಬೇಸ್ತಾರ್ದನ ಮನುಷ್ಯನಾಗ ಏನು ಗೊತ್ತು, ಪರಮಾಟಿಗೆ ಹೋಗೋಣ ಬಾ ಅಂದ್ರೆ ಮುದುಕಿಗೆ.
ಹಾಂ ಹಾಂ ಹಾಂ
ಯಾಕ ಅಂದರು, ದಂಡಿ ತರ್ದತ್ತೇನೆ, ದಂಡಿ ಯಾಕ ಅಂದರು. ಹಿಂಗಿನ ಹಿಂಗನ್ನಿ ತಂಗಿ ಮನಿಗೆ ಬನ್ನಿ, ತಂಗಿ ಮಗ್ಗಾನನಿ ಇದನ್ನು ಹಿಂಗೆ ಮಾಡಕ್ಕೆ ಅದನ್ನು ಸಿದ್ಕೊಂಡ ಮತ್ತು ಹೆಂಗೆ ಮಾಡಲಿ ಅನ್ನಿ.
ಹಾಂ ಹಾಂ
ನಿಂದು ಅಟ್ಟ ಯಾಕವ್ವ, ನಮ್ಮದು ಹಾಕೋದ್ರೊಳಗೆ ನಮ್ಗೆ ಕಿಲೋ ಕಿಲೋದು ಏನೈತಿ ಅದನ್ನು ರೊಕ್ಕ ಕೊಡ್ತೀವಿ ಹಾಕು, ನಿನಗೆ ಅವಸೈತಿ ನಮ್ಗೆ ಇಲ್ಲ ಅನ್ನೋ ತಾವು ಅಂದರೆ ಹಂಗೆ ಅನತ ಅನತ ಅಂತ ಅಕ್ಕನ ಬಳಗದವ್ರ, ಅಕ್ಕ ತಂಗ್ಯಾರ, ಚಿಕ್ಕವ್ಗಳ, ಅತ್ತಿಗಳ, ಆಯ್ಗಳ ಎಲ್ಲ ಕೂಡ್ರೆ ಎಲ್ಲರೂ ಕೂಡಾನ ಬಕ್ಕಳ ಆತ್ರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ನಾ ಮೊದಲು 5 ಕಿಲೋದು
ಎಷ್ಟು ಕಿಲೋ ಮಾಡಿರಿ ಹೋಳ್ಗಿದು?
25 ಕಿಲೋ ರೀ.
25 ಕಿಲೋ.
25 ಕಿಲೋ Holige, 25 ಕಿಲೋ ಅಕ್ಕಿ, 25 ಕಿಲೋ ಬೆಟ್ಟ, ಮತ್ತು ಒಂದು 10,000 ಖರ್ಚು ಬಂತ್ರಿ.
ಈಗ ಬಂದದ ರೊಕ್ಕ ಒಟ್ಟು ಇದಕ್ಕೆ ಖರ್ಚು ಮಾಡಿದಿ ಅಂದಂಗೆ ಆಯ್ತಾ?
ಹಾಂ ಹಾಂ, ಎಲ್ಲ ಅದಕ್ಕೆ ಮಾಡ್ಯಾನ. ಮೊಮ್ಮಕ್ಳಿಗೆ ಅಟ್ಟು ಹೊರಗಿನ ಮೊಮ್ಮಕ್ಳಿಗೆ, ಒಳಗಿನ ಮೊಮ್ಮಕ್ಳಿಗೆ, ನಮ್ಮ ಅಕ್ಕ ಕಾಲಿಲ್ರಿ, ಆಕಿಗೆ ಎಲ್ಲ ಕೊಟ್ಟ ನಮ್ಗಟ್ಟು ದವಾಖಾನಿ.
ಹಾಂ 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 ಮತ್ತು ಎಲ್ಲರೂ ಬಂಗಾರ ಬೆಳ್ಳಿ ಅದ ಇದನ್ನೆಲ್ಲ ಮಾಡ್ರು ನಿನಗ.
ಅದ್ನೇನು ಮಾಡೋದ್ರಿ, ಮನುಷ್ಯ ಬೇಕ್ರಲ್ಲ.
ಹಾಂ ಈಗ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಒಟ್ಟು ಆಶೀರ್ವಾದ ಮಾಡ್ತಿ.
ನಮ್ಮವ್ವ ನಮ್ಮಪ್ಪ ಬೆಳೀಲಿ ಬಿ. ಹಾಂ, ಆಶೀರ್ವಾದ ರೀ, ಅವ್ರು ಬೆಳೀಲಿ.
ಆಕೆ ಆ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರದಿಂದ 2-2 ಸಾವಿರ ಬರತ್ತಾವ. ಈ ರಾಜ್ಯದ ಮುಖ್ಯಮಂತ್ರಿ Siddaramaiah ಸಾಹೇಬ್ರ, DK Shivakumar ಸಾಹೇಬ್ರ, ಸತೀಶನ ಜಾರಕಿಹೊಳ, ಮಹೇಶನ ತಮ್ಮನವರದಿಂದ 2-2 ಸಾವಿರ ಬರತ್ತಾವ.
ಹಾಂ ಹಾಂ, ಹ್ಞೂ, ಒಳ್ಳೆ ಮಾಡ್ತಾನೆ ರೀ.
ಅವ್ರಿಗೆಲ್ಲ ಆಶೀರ್ವಾದ ಮಾಡ್ತಿ. ನಿಮ್ಮಂಥ ಹಿರಿಜೀವಿಗಳಿಗೆ ಎಲ್ಲರಿಗೂ ಅನುಕೂಲ ಆಗೈತಿ ಇದರಿಂದ.
ಹ್ಞೂ, ಒಳ್ಳೆ ಒಳ್ಳೆ ಅನುಕೂಲ ಆಗೈತೆ ರೀ ನಮಗೆ.
ಹಾಂ ಹಾಂ ಹಾಂ
ಮಂದಿಗೆ ಹಂಗೆ ಏನೋರು ಕರೆ ರೀ, ಮಂದೆಲ್ಲ ಅಮ್ಮ ಒಬ್ಬರು ಅಂದ್ರಿ ನಂಗೆ, ಮಂದೆಲ್ಲ ರೊಕ್ಕ ಇದು ಬಂಗಾರ ಮನಿಗೆ ಹಾಕ್ಕೊಂಡ್ರು ಬೋಕಿಗೆ, ಮತ್ತು ಹೊಲ ಮನೆ ಗಳಿಸ್ರು, ನೀ ನೀ ಇದನ್ನ ಮಾಡತ್ತಿದಿ,
ಹಾಂ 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 ನಿಂದ ಟಿಂಗಲ್ ತೆಗದಾರ.
5 ಎಕರೆ ಹೊಲ ಇದ್ದವ್ರ, 10 ಎಕರೆ ಹೊಲ ಇದ್ದವ್ರ ನಿನ್ನ ಮುಂದೆ ಹಡಿಸ್ರು ಅಂದ್ರೆ ಬೇದ್ರ ನೀವ್ಯಾಕ ಅನಾನ ಅವರೆಲ್ಲ ಗೋಳೆ ಮಾಡಿ ಒಳಗೆ ಹಾಕೋತಾರ್ರಿ.
ಹಾಂ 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 ಇರ್ಲಿಲ್ಲ. ಹಾಂ ಹಾಂ ಹೌದು ಹೌದು.
ನಾ ದೇವ್ರಿಗೆ ಮಾಡಕ್ಕೆ ಅದನ್ನತ್ತ ಅಂದ್ರಿ ನಾ.
ನೀ ಹಂಗೆಲ್ಲ ಸಿಸ್ಟಮ್ ಮಾಡಿ ಮಾಡ್ಬೇಕಾದ್ರೆ ಎಲ್ಲಾರು ಕೂಡ್ಸಿ ಮಾಡ್ತಿದ್ಲ, ಮತ್ತೆ ನೀ ಒಬ್ಬಾಕೆ ಮಾಡಿದಿ ಯಾಕಂದ್ರೆ ನೀ ಪಬ್ಲಿಸಿಟಿ ಮಾಡೋಲ್ಲ ಮಾಡಿದಿ ಅಂದ್ರೆ ನಿಂದು ಗ್ರೇಟ್ ಅನ್ನೋರು ನಾವು.
ನನ್ನ ಕಡೆ ಹಾಂ, ಮಾಡಿಲ್ಲ ರೀ, ಬೇಸ್ತಾರ ಪಬ್ಲಿಕ್
ಯಾಕಂದ್ರೆ ಇನ್ನೊಬ್ರ ತೋರ್ಸಾಕ್ ಮಾಡ್ತಾರ, ನೀ ತೋರ್ಸಾಕಿಲ್ಲ, ಭಕ್ತಿಯಿಂದ ಮಾಡಿದಿ.
ಎಲ್ರಿ ಎಲ್ರಿ ಭಕ್ತಿದಿಂದ ಮಾಡ್ಯಾನ.
ಹಾ
ಭಕ್ತಿದಿಂದ ನಾನು ಮಾಡುವಂಗ ಮನಸ್ಸಾಗನ ಯಾವ ದೇವ್ರಿಗೆ ಮಾಡೋದಾದ್ರ ಭೀ ಮನಸ್ಸು ಹೆಚ್ಚು ಮಾಡ್ತಾನ ನೋಡ್ರಿ.
ಈ ಅದರ್ಲ ಈಗ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಯಾವ್ದು ರಾಜಕಾರಣ ತೊಡೆ ಅಡೆತಡೆ ಬರಬಾರ್ದಂಗ ಆಶೀರ್ವಾದ ಮಾಡಕ್ ಮಾಡಿದಿ ದೇವ್ರ ಕಡೆ ಬೇಡ್ಕೊಂಡ.
ಹ್ಞೂ ಹ್ಞೂ ಹ್ಞೂ, ಎಲ್ಲರೂ ಹಾಂ, ಹ್ಞೂ, ಏನೂ ಅವ್ರು ತಡಕ್ಕೆ ಬರ್ಬಾರ್ದು ರೀ.
ಹಾ.
ನಮ್ಮ Siddaramaiah ಅಪ್ಪನ ತಳಗೆ ಇಳಿಸ್ಬಾರ್ದು ರೀ.
ಹಾ, ಇಲ್ಲ ಐತ್ ನೋಡ.
ಅವ್ನ್ದು ಯಾವತ್ತೂ ಅವಂದು.
ಆಯ್ತಲ್ಲ, ಇರ್ಲಿವ, ಹಿಂಗ ಆಶೀರ್ವಾದ ಇರ್ಲಿ.